Praise the Lord. Jesus my life MS ಚಾನಲನ್ನು ನೋಡುತ್ತಿರುವಂತಹ ನನ್ನೆಲ್ಲ ಆತ್ಮಿಕ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಬಹುತೇಕ 3000 ವರ್ಷಗಳ ಹಿಂದೆ ಇಸ್ರಾಯೇಲರಿಗೆ ತೀರ್ಪು ಮಾಡುವುದಕ್ಕೆ, ಅವರನ್ನು ನಡೆಸುವುದಕ್ಕೆ ಖರ್ಜೂರದ ವೃಕ್ಷದ ಕೆಳಗೆ ಕೂತಿರುವ ಒಬ್ಬ ಸ್ತ್ರೀ ಕಾಣಿಸುತ್ತಾಳೆ. ಧೈರ್ಯವಾಗಿ ಇಸ್ರಾಯೇಲ್ ಪ್ರಜೆಗಳನ್ನು ನಡೆಸುತ್ತಾಳೆ, ಬಲಪಡಿಸುತ್ತಾಳೆ, ಬಿಡಿಸುತ್ತಾಳೆ, ನ್ಯಾಯವನ್ನು ಹೇಳುತ್ತಾಳೆ. ಆ ಸ್ತ್ರೀಯೇ ದೆಬೋರಳು. ದೆಬೋರಳು ಎಂಬ ಸ್ತ್ರೀಯ ಬಗ್ಗೆ ಕುರಿತು ಈ ವಿಡಿಯೋದೊಳಗೆ ನಾವು ಕಲಿತುಕೊಳ್ಳಲು ಹೋಗುತ್ತಿದ್ದೇವೆ. ಬೈಬಲ್ನಲ್ಲಿ ಇರುವಂತಹ ವಂಡರ್ ವುಮೆನ್ ಈ ದೆಬೋರಳು. ಬೈಬಲ್ನಲ್ಲಿ ಅತ್ಯಂತ ಪ್ರಭಾವಿತವಾದ ಪವರ್ಫುಲ್ ಮಹಿಳೆಯರಲ್ಲಿ ದೆಬೋರಳು ಒಬ್ಬಳು. ಒಬ್ಬ ಪ್ರವಾದಿನಿಯಾಗಿ, ಒಬ್ಬ ನ್ಯಾಯಾಧಿಪತಿಯಾಗಿ ದೆಬೋರಳು ದೇವರ ಸ್ವರವನ್ನು ಕೇಳಿ ದೇವರ ವಾಕ್ಯವನ್ನು ಇತರರಿಗೆ ಹಂಚುತ್ತಾಳೆ ಎಂದು ಬೈಬಲ್ ನಮಗೆ ಹೇಳುತ್ತದೆ. ದೆಬೋರಳು ಯಾಜಕರ ಹಾಗೆ ಪುರುಷರ ಹಾಗೆ ಬಲಿಗಳನ್ನು ಅರ್ಪಿಸಲಿಲ್ಲ, ಆದರೆ ಆರಾಧನೆ ಸೇವೆಗಳನ್ನು ಮಾಡುತ್ತಿದ್ದಳು, ಎಲ್ಲರಿಗೂ ಬೋಧಿಸುತ್ತಿದ್ದಳು ಈ ದೆಬೋರಳು. ದೆಬೋರಳ ಕುರಿತೇ ನ್ಯಾಯಸ್ಥಾಪಕರ ಗ್ರಂಥದಲ್ಲಿ ನೋಡುತ್ತೇವೆ. ಪ್ರತ್ಯೇಕವಾಗಿ ನ್ಯಾಯಸ್ಥಾಪಕರ ಗ್ರಂಥ 4ನೇ ಅಧ್ಯಾಯ 5ನೇ ಅಧ್ಯಾಯದಲ್ಲಿ ಈ ದೆಬೋರಳ ಕುರಿತು, ಈ ವಂಡರ್ ವುಮೆನ್ ಕುರಿತು ನಮಗೆ ತಿಳಿಸಿದ್ದಾರೆ. ಒಬ್ಬ ಪ್ರವಾದಿನಿಯಾಗಿ ದೆಬೋರಳು ದೇವರ ಸ್ವರವನ್ನು ಕೇಳಿ ದೇವರ ವಾಕ್ಯವನ್ನು ಇತರರಿಗೆ ಹಂಚಿಕೊಳ್ಳುತ್ತಾ, ದೇವರ ವಾಕ್ಯದ ಪ್ರಕಾರ ಪ್ರಜೆಗಳನ್ನು ನಡೆಸುತ್ತಾ ಅವರಿಗೆ ತೀರ್ಪನ್ನು ಸಹ ತೀರಿಸುತ್ತಿದ್ದಳು. ದೆಬೋರಳು ಲಪಿದೋತನ ಹೆಂಡತಿ. ಆದರೆ ಲಪಿದೋತ್ ಎಂಬ ಪದಕ್ಕೆ ಇಬ್ರಿಯ ಭಾಷೆಯಲ್ಲಿ ಸ್ತ್ರೀ ಅಥವಾ ಹೆಂಡತಿ ಎಂಬ ಅರ್ಥ ಬರುತ್ತದೆ. ಅದಕ್ಕಾಗಿ ದೆಬೋರಳು ಲಪಿದೋತನ ಸ್ತ್ರೀಯೇ ಆಗಿರಬಹುದು. ಅಂದರೆ ಲಪಿದೋತ್ ಪ್ರದೇಶಕ್ಕೆ ಸೇರಿದ ಸ್ತ್ರೀ ಅಥವಾ ಲಪಿದೋತನ ಹೆಂಡತಿ ಎಂದು ಎರಡು ಅರ್ಥಗಳು ಕೊಡುತ್ತವೆ. ಬೈಬಲ್ ಧ್ಯಾನಿಸುವ ಬಹಳ ಮಂದಿ ಬೋಧಕರು ದೆಬೋರಳು ಲಪಿದೋತನ ಹೆಂಡತಿ ಎಂಬ ಅರ್ಥವನ್ನೇ ಸ್ವೀಕರಿಸುತ್ತಾರೆ. ಸ್ವಲ್ಪ ಮಂದಿ ಆಕೆಯನ್ನು ಇಸ್ರಾಯೇಲರ ತಾಯಿ ಎಂದು ಕರೆಯುತ್ತಾರೆ. ನ್ಯಾಯಸ್ಥಾಪಕರ ಗ್ರಂಥ 5ನೇ ಅಧ್ಯಾಯ 7ನೇ ವಾಕ್ಯದ ಪ್ರಕಾರ ದೆಬೋರಳಾದ ನಾನು ಇಸ್ರಾಯೇಲರಲ್ಲಿ ತಾಯಿಯಂತೆ ಎದ್ದು ಬರುವವರೆಗೂ ಇಸ್ರಾಯೇಲ್ ಗ್ರಾಮಗಳು ಹಾಳು ಬಿದ್ದಿದ್ದವು. ಪ್ರತಿದಿನ ದೆಬೋರಳು ಖರ್ಜೂರದ ವೃಕ್ಷದ ಕೆಳಗೆ ಕೂತುಕೊಂಡು ದೇವರ ನ್ಯಾಯದ ಪ್ರಕಾರ, ದೇವರ ಮಾತುಗಳ ಪ್ರಕಾರ ಪ್ರಜೆಗಳಿಗೆ ತೀರ್ಪನ್ನು ಮಾಡುತ್ತಾ ಅನೇಕ ವಿವಾದಗಳನ್ನು ಪರಿಷ್ಕರಿಸುತ್ತಾ ಇದ್ದಳು. ದೇವರಲ್ಲಿ ಭಯಭಕ್ತಿಯುಳ್ಳ ಒಬ್ಬ ಬುದ್ಧಿವಂತ ಸ್ತ್ರೀಯಾಗಿದ್ದಳು. ಬಂದಂತಹ ಎಲ್ಲ ವಿವಾದಗಳನ್ನು ಪರಿಷ್ಕರಿಸುತ್ತಿದ್ದಳು. ದೆಬೋರಳು ಒಬ್ಬ ಸ್ತ್ರೀ ಆದುದರಿಂದ ಅಸಾಧಾರಣ ನಾಯಕಿ. ಚರಿತ್ರೆಯಲ್ಲಿ ಸಾಧಾರಣ ಪುರುಷರಿಗೆ ಆತಿಥ್ಯ ಸ್ಥಾನಮಾನಗಳು ನೇಮಿಸುವ ಸಮಯದಲ್ಲಿ ದೇವರು ಆಕೆಯನ್ನು ಪ್ರವಾದಿನಿಯಾಗಿ, ನ್ಯಾಯಾಧಿಪತಿಯಾಗಿ ಪ್ರಮುಖ ಸ್ಥಾನವನ್ನು ಕೊಟ್ಟು ಕರೆದರು. ಒಬ್ಬ ಪ್ರವಾದಿನಿಯಾಗಿ ದೇವರ ವಾಕ್ಯವನ್ನು ಪ್ರಕಟಿಸುತ್ತಿದ್ದಳು. ನ್ಯಾಯಸ್ಥಾಪಕರ ಗ್ರಂಥ 4ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ ನೋಡಿರಿ, ಆ ಕಾಲದಲ್ಲಿ ಲಪಿದೋತನ ಹೆಂಡತಿಯಾದ ದೆಬೋರಳೆಂಬ ಪ್ರವಾದಿನಿಯು ಇಸ್ರಾಯೇಲರಲ್ಲಿ ನ್ಯಾಯ ತೀರಿಸುತ್ತಿದ್ದಳು. ದೆಬೋರಳು ಒಬ್ಬ ನ್ಯಾಯಾಧಿಪತಿ, ನ್ಯಾಯಮೂರ್ತಿ, ನ್ಯಾಯಾಧಿಪತಿಯಾಗಿ ತೀರ್ಪು ಹೇಳುವುದು ಎಂದರೆ ಈಗಿನ ಜಡ್ಜ್ಗಳ ರೀತಿಯಲ್ಲ. ಈ ವಿವಾದಗಳನ್ನು ಪರಿಷ್ಕರಿಸಬೇಕು, ಪಾಲಿಸಬೇಕು, ಮಧ್ಯ ವ್ಯಕ್ತಿಯಾಗಿ ಕೆಲಸ ಮಾಡಬೇಕು. ಅಂತಹ ಸ್ಥಾನ ಕೆಲಸವನ್ನು ಪೂರ್ತಿಯಾಗಿ ಮಾಡಿದಳು. ಅಷ್ಟೇ ಅಲ್ಲ, ಇಸ್ರಾಯೇಲರ ವಿವಾದಗಳನ್ನು ಪರಿಷ್ಕರಿಸುವುದಕ್ಕೆ ಆಕೆಯ ಬಳಿಗೆ ಹೋಗುತ್ತಿದ್ದರು. ನ್ಯಾಯಸ್ಥಾಪಕರು ಗ್ರಂಥ 4ನೇ ಅಧ್ಯಾಯ 5ನೇ ವಾಕ್ಯವನ್ನು ನೋಡಿರಿ. ಆಕೆಯು ಎಫ್ರಾಯೀಮ್ ಬೆಟ್ಟದ ಸೀಮೆಯಲ್ಲಿ ರಾಮಕ್ಕೂ ಬೆತೇಲಿಗೂ ಮಧ್ಯದಲ್ಲಿರುವ ದೆಬೋರಳ ಖರ್ಜೂರದ ವೃಕ್ಷವೆಂದು ಹೆಸರುಗೊಂಡ ಮರದ ಕೆಳಗೆ ಆಸೀನಳಾಗಿರುವಲ್ಲಿ ಇಸ್ರಾಯೇಲರು ನ್ಯಾಯ ನಿರ್ಣಯಿಸುವಕ್ಕೋಸ್ಕರ ಆಕೆಯ ಬಳಿಗೆ ಬರುತ್ತಿದ್ದರು ಎಂದು ಬರೆದಿದ್ದಾರೆ. ದೆಬೋರಳು ಒಬ್ಬ ಬಲವುಳ್ಳ ನಾಯಕಿ. ಸ್ವಂತ ಕೀರ್ತಿ, ಪ್ರತಿಷ್ಠೆ, ಸ್ವಂತ ಘನತೆಗೋಸ್ಕರ ಅಲ್ಲ, ಒಳ್ಳೆಯದಕ್ಕೆ ಮಾತ್ರವೇ ಕೆಲಸ ಮಾಡಿದಳು. ಅಷ್ಟೇ ಅಲ್ಲ, ಸೈನಿಕರ ನಾಯಕತ್ವವನ್ನು ಸಹ, ಸೈನಿಕರ ಅಧಿಕಾರವನ್ನು ಸಹ ಆಕ್ರಮಿಸಿಕೊಳ್ಳಬೇಕೆಂದು ಕೋರಿಕೆ ಇರಲಿಲ್ಲ. ಸೈನ್ಯವನ್ನು ಸಹ ಮುಂದೆ ಇದ್ದು ನಡೆಸಿದಳು. ದೇವರು ನಾಯಕತ್ವ ವಹಿಸುವುದಕ್ಕೆ ನೇಮಿಸಿದ ಬಾರಾಕನನ್ನು ಪ್ರೋತ್ಸಾಹಿಸಿದಳು, ಜೊತೆ ಇದ್ದಳು, ಬೆಂಬಲ ನೀಡಲು ಆಕೆಯೂ ಸಹ ಆತುರ ಪಡುತ್ತಿದ್ದಳು. ಅನೇಕವಾದ ಸಲಹೆಗಳನ್ನು ಸಹ ಕೊಡುತ್ತಿದ್ದಳು. ಆಕೆಯ ಕಾಲದಲ್ಲಿ ಮಹಿಳೆಯರು ಸರ್ವಸಾಧಾರಣ ನಾಯಕತ್ವವನ್ನು ವಹಿಸಿಕೊಳ್ಳುವುದು ಎಂಬುದು ಇರಲಿಲ್ಲ. ದೇವರು ಆ ಕಾಲದಲ್ಲೂ ಸಹ ಮಹಿಳೆಯನ್ನು ನೇಮಿಸಿ ಆಕೆಯ ಮುಖಾಂತರ ಪರಿಪಾಲನೆ ಮಾಡಿದರು ಎಂದರೆ ಎಷ್ಟು ಆಶ್ಚರ್ಯ ನೋಡಿರಿ. ಇನ್ನು ದೆಬೋರಳು ಎಂಬ ಹೆಸರಿಗೆ ಅರ್ಥವೇನು ಎಂದರೆ ಜೇನುನೊಣ, ಅಂದರೆ ಶ್ರಮಶೀಲತೆ, ಜಾಗರೂಕತೆ, ಜ್ಞಾನ, ಪ್ರಾಮಾಣಿಕ ಸೇವೆ ಎಂಬ ಗುಣಗಾನಗಳ ಸೂಚನೆ. ಯೂದರ ತೋರಹಗೆ ಸಂಬಂಧಿಸಿದ ಮಿದ್ರಾಸ್ ಪ್ರಕಾರ
ಇಬ್ರಿಯ ಪ್ರಜೆಗಳನ್ನು ಅನೇಕ ವಿಧದಲ್ಲಿ ಜೇನುನೊಣಗಳ ರೀತಿ ಎಂದು ವಿವರಿಸಿದ್ದಾರೆ.
ಯಾಕೆ ಎಂದರೆ ಜೇನುನೊಣಗಳಿಗೆ ಇರುವಂತಹ ವಿಶೇಷತೆ. ಮೊದಲನೆಯದು, ಜೇನುನೊಣಗಳು ತಮ್ಮ ನಾಯಕನನ್ನು ಅನುಸರಿಸುತ್ತಾ ಇರುತ್ತವೆ. ಗುಂಪಿನಲ್ಲೂ ಸಹ ಅನುಸರಿಸುತ್ತಾ ಕ್ರಮದಲ್ಲಿ ಹೋಗುತ್ತವೆ. ಯೂದ ಪ್ರಜೆಗಳಲ್ಲೂ ಸಹ ಅವರಿಗೆ ಬೋಧಿಸುವುದಕ್ಕೆ ಯಾಜಕರೇ ಆಗಲಿ, ಪ್ರವಾದಿಗಳೇ ಆಗಲಿ, ಯಾರು ಇರುತ್ತಾರೋ ಅವರನ್ನು ಖಚಿತವಾಗಿ ಅನುಸರಿಸುತ್ತಾ ಹೋಗುತ್ತಾರೆ. ಇನ್ನು ಎರಡನೆಯದು, ಜೇನುನೊಣ ಕಚ್ಚಿದರೆ ತುಂಬ ನೋವು ಉಂಟಾಗುತ್ತದೆ, ತುಂಬ ಬಾಧೆ ಉಂಟಾಗುತ್ತದೆ. ಹಾಗೆ ಜೇನುನೊಣದ ಜೇನು ಸಹ ತುಂಬ ಸಿಹಿಯಾಗಿರುತ್ತದೆ. ದೇವರ ವಾಕ್ಯ ಸಹ, ದೇವರ ಆಜ್ಞೆಗಳು ಸಹ ಹಾಗೆ ಸಿಹಿಯಾಗಿರುತ್ತದೆ. ದೇವರ ಆಜ್ಞೆಯನ್ನು ಪಾಲಿಸದವರಿಗೆ ಚುಚ್ಚುವಂತೆ ಬಾಧೆ ಇರುತ್ತದೆ. ನೀವು ಅವುಗಳನ್ನು ಉಲ್ಲಂಘಿಸಿದರೆ ಅನುಸರಿಸಬೇಕಾದ ಕಾನೂನುಗಳು ಇರುತ್ತವೆ. ಹಾಗೆ ನೀತಿಯಾಗಿ ಜೀವಿಸುವವರಿಗೆ ಮಧುರವಾದ ಸಿಹಿಯಾದ ಜೀವನ ಆಶೀರ್ವದಿಸಲ್ಪಡುತ್ತದೆ. ಇನ್ನು ಮೂರನೆಯದು, ಜೇನುನೊಣಗಳು ಪರಂಗ ಇಲ್ಲವೆಂದರೆ ಸಿಹಿಯನ್ನು ಸ್ವೀಕರಿಸುತ್ತವೆ. ಸ್ವಂತ ಪ್ರಯೋಜನಕ್ಕೆ ಅಲ್ಲ, ಇತರರ ಪ್ರಯೋಜನಗಳಿಗೋಸ್ಕರ ಸ್ವೀಕರಿಸುತ್ತವೆ. ಹಾಗೆ ಇಬ್ರಿಯರು ಸಹ ದೇವರ ಆನಂದಕ್ಕೋಸ್ಕರ, ಪ್ರಯೋಜನಕ್ಕೋಸ್ಕರ ಅಪ್ಪಣೆಗಳನ್ನು ಸ್ವೀಕರಿಸುತ್ತಾರೆ. ದೇವರ ಆಜ್ಞೆಗಳನ್ನು ಪಾಲಿಸುವುದಕ್ಕೆ ಸಿದ್ಧವಾಗುತ್ತಾರೆ. ಇನ್ನು ನಾಲ್ಕನೆಯದು, ಜೇನುನೊಣಗಳು ಅನುಕೂಲವಾಗಿರುವಂತಹ ಕೀಟಗಳು. ದೇವರ ಮಕ್ಕಳು ವಿನಯದಿಂದ ಇರಬೇಕೆಂದು ನೆನಪು ಮಾಡುತ್ತದೆ. ಈ ಕ್ವಾಲಿಟಿ ಎಲ್ಲವೂ ಸಹ ದೆಬೋರಳಲ್ಲಿ ಇತ್ತು. ಆದರೆ ವಿಚಿತ್ರವೇನೆಂದರೆ ಆಕೆಯ ಹೆಸರಿಗೆ ಅರ್ಥ ಸಹ ಜೇನುನೊಣ. ದೇವರು ದೆಬೋರಳನ್ನೇ ಯಾಕೆ ಆರಿಸಿಕೊಂಡರು? ಎಂತಹ ಪರಿಸ್ಥಿತಿಗಳಲ್ಲಿ ಆರಿಸಿಕೊಂಡರು? ದೆಬೋರಳನ್ನೇ ಯಾಕೆ ಆರಿಸಿಕೊಳ್ಳುವ ಪರಿಸ್ಥಿತಿ ಬಂತು ಗೊತ್ತಾ? ಇಸ್ರಾಯೇಲರನ್ನು ಪರಿಪಾಲಿಸುವುದಕ್ಕೆ ರಾಜರು ಬರುವುದಕ್ಕೆ ಮುಂಚೆ ದೇವರು ತನ್ನ ಪರವಾಗಿ ಪ್ರಜೆಗಳ ಜೊತೆಯಲ್ಲಿ ಮಾತನಾಡುವುದಕ್ಕೆ ನ್ಯಾಯಸ್ಥಾಪಕರನ್ನು, ಪ್ರವಾದಿಗಳನ್ನು ನೇಮಿಸಿಕೊಂಡರು. ದೇವರು ಶತ್ರುಗಳ ದಂಗೆ ಎದ್ದ ದೇಶದ ಮೇಲೆ ತೀರ್ಪು ತೆಗೆದುಕೊಂಡು ಬಂದಾಗಲೂ ಸಹ ಅವರನ್ನು ಧೈರ್ಯವಂತರಾಗಿ ಯೋಧರಾಗಿ ಬದಲಾಯಿಸುವುದಕ್ಕೆ ನ್ಯಾಯಸ್ಥಾಪಕರನ್ನು ಸಹ ಎಬ್ಬರಿಸಿದರು. ಅದರಲ್ಲಿ ಒಬ್ಬರು ನ್ಯಾಯಸ್ಥಾಪಕನಾದ ಯೆಹೂದನು. ನ್ಯಾಯಾಧಿಪತಿಯಾದ ಯೆಹೂದನು ದುಷ್ಟನಾದ ದುರ್ಮಾರ್ಗನಾದ ಮೋವಾಬ್ಯರ ಅರಸನಾದ ಎಗ್ಲೋನನನ್ನು ಸ್ವಯಂ ಆಗಿ ಸಾಯಿಸಿದ ನಂತರ ಯೆಹೋವನು ನಿಮ್ಮ ಶತ್ರುಗಳಾದ ಮೋವಾಬ್ಯರನ್ನು ನಿಮ್ಮ ಕೈಗೆ ಒಪ್ಪಿಸಿದನೆಂದು ಹೇಳಲು ಅವರು ಅವನನ್ನು ಹಿಂಬಾಲಿಸಿ ಮೋವಾಬಿಗೆ ಹೋಗುವ ಆಯಾಗಾಡಗಳನ್ನೆಲ್ಲ ಹಿಡಿದರು, ಯಾರನ್ನು ದಾಟಗೊಡಲಿಲ್ಲ. ಅವರು ಆ ಕಾಲದಲ್ಲಿ ಪುಷ್ಟರೂ ಪರಾಕ್ರಮಿಗಳೂ ಆದ ಸುಮಾರು 10,000 ಮಂದಿ ಮೋವಾಬ್ಯರನ್ನು ಒಬ್ಬನನ್ನು ತಪ್ಪಿಸಿಕೊಳ್ಳದಂತೆ ಹತಮಾಡಿದರು. ಆ ದಿವಸದಲ್ಲಿ ಮೋವಾಬ್ಯರು ಇಸ್ರಾಯೇಲರಿಗಿಂತ ತಗ್ಗಿಸಲ್ಪಟ್ಟರು. ದೇಶದಲ್ಲಿ 80 ವರ್ಷ ಸಮಾಧಾನವಿತ್ತು. ನ್ಯಾಯಸ್ಥಾಪಕರು 3ನೇ ಅಧ್ಯಾಯ 28ರಿಂದ 30ನೇ ವಾಕ್ಯವನ್ನು ನೋಡಿರಿ. ಆದರೆ ಇಲ್ಲಿ ದುಃಖಕರವಾದ ವಿಷಯವೇನು ಎಂದರೆ, ನ್ಯಾಯಸ್ಥಾಪಕರ ಗ್ರಂಥ 4ನೇ ಅಧ್ಯಾಯಕ್ಕೆ ಬರುವಷ್ಟರಲ್ಲಿ ಯೆಹೂದನು ಸತ್ತು ಹೋಗುತ್ತಾನೆ. ಯೆಹೂದನು ಮರಣ ಹೊಂದಿದ ನಂತರ ಇಸ್ರಾಯೇಲರು ತಿರುಗಿ ಯೆಹೋವನ ದೃಷ್ಟಿಯಲ್ಲಿ ದ್ರೋಹಿಗಳಾದದ್ದರಿಂದ ಆತನು ಅವರನ್ನು ಹಚೋರಿನಲ್ಲಿ ಆಳುತ್ತಿದ್ದ ಕಾನಾನ್ಯ ರಾಜನಾದ ಯಾಬೀನನಿಗೆ ಮಾರಿಬಿಟ್ಟನು. ಮ್ಲೇಚ್ಛರ ಹರೋಷೆತ್ ಎಂಬ ಪಟ್ಟಣದಲ್ಲಿ ವಾಸವಾಗಿದ್ದ ಸಿಸೇರನು ಅವನ ಸೇನಾಧಿಪತಿಯಾಗಿದ್ದನು. 900 ಕಬ್ಬಿಣದ ರಥಗಳುಳ್ಳ ಇವನು ಇಸ್ರಾಯೇಲರನ್ನು 20 ವರ್ಷಗಳ ತನಕ ಬಲವಾಗಿ ಬಾಧಿಸುತ್ತಿರಲು ಅವರು ಯೆಹೋವನಿಗೆ ಮೊರೆಯಿಟ್ಟರು. ದೇವರು ಅನುಭವವುಳ್ಳಂತಹ ಒಬ್ಬ ನ್ಯಾಯಸ್ಥಾಪಕಿಯನ್ನು, ಒಬ್ಬ ಪ್ರವಾದಿನಿಯನ್ನು, ಒಬ್ಬ ಸ್ತ್ರೀಯನ್ನು, ವಿಶ್ವಾಸ ನಾಯಕಿಯನ್ನು ಎಬ್ಬರಿಸುತ್ತಾರೆ. ಆಕೆಯ ಹೆಸರೇ ದೆಬೋರಳು. ಹೀಗೆ ಭಯಭ್ರಾಂತರಾಗಿದ್ದಂತಹ ಕಠಿಣ ಸಮಯದಲ್ಲಿ ಅವರಿಗೆ ಆಧಾರ ಬಲವಿಲ್ಲದೆ, ಧೈರ್ಯವಂತ ನಾಯಕತ್ವವೂ ಇಲ್ಲದೆ ಇರುವ ಸಮಯದಲ್ಲಿ ಒಬ್ಬ ಸ್ತ್ರೀಯನ್ನು ದೇವರು ದೆಬೋರಳನ್ನು ಆರಿಸಿಕೊಂಡರು. ಇಸ್ರಾಯೇಲರಿಗೆ ನ್ಯಾಯಸ್ಥಾಪಕಿಯಾಗಿ ನೇಮಿಸಿದರು. ಈಗ ದೆಬೋರಳ ಪಾತ್ರವೇನು ಎಂದು ನೋಡೋಣ.
ಮೊದಲನೆಯದು, ನ್ಯಾಯಮೂರ್ತಿಯಾಗಿ, ಪ್ರವಾದಿನಿಯಾಗಿ ದೆಬೋರಳು ತನ್ನ ಕರ್ತವ್ಯವನ್ನು ನಿರ್ವಹಿಸಿದಳು. ಕಾನಾನ್ಯರ ಕೈಯಿಂದ ಬಾಧೆಗೆ ಒಳಗಾಗಿದ್ದ ಕಾಲದಲ್ಲಿ ದೆಬೋರಳು ನ್ಯಾಯಾಧಿಪತಿಯಾಗಿ ಕೆಲಸ ಮಾಡಿದಳು. ಪ್ರಾಚೀನ ಇಸ್ರಾಯೇಲರಲ್ಲಿ ನ್ಯಾಯಾಧಿಪತಿ ಪ್ರಜೆಗಳನ್ನು ದಬ್ಬಾಳಿಕೆಯಿಂದ ಬಿಡಿಸುವುದಕ್ಕೆ, ನ್ಯಾಯವನ್ನು ನಿರ್ಣಯಿಸುವುದಕ್ಕೆ ದೇವರು ನೇಮಿಸಿದ ನಾಯಕಿ ಆಕೆ ದೆಬೋರಳು. ತನ್ನ ಜ್ಞಾನದಲ್ಲಿ ಪ್ರಸಿದ್ಧ ಹೊಂದಿದ್ದಳು. ಎಂಥ ಜ್ಞಾನ ಎಂದರೆ ಇಸ್ರಾಯೇಲರು ಎಲ್ಲರೂ ಮುಗ್ಧರಾಗುತ್ತಿದ್ದರು. ಇಸ್ರಾಯೇಲರ ವಿವಾದಗಳನ್ನು ಪರಿಷ್ಕರಿಸುತ್ತಿದ್ದಳು, ಮಾರ್ಗದರ್ಶನ ಮಾಡುತ್ತಿದ್ದಳು. ಇಂಥವರನ್ನೇ ಮಿಷ್ಪತ್ ಎನ್ನುತ್ತಾರೆ, ಅಂದರೆ ನ್ಯಾಯಾಧಿಪತಿಗಳು ಅನ್ನುತ್ತಾರೆ. ಈಕೆಯೇ ಏಕೈಕ ಸ್ತ್ರೀ. ನ್ಯಾಯಸ್ಥಾಪಕರು ಒಂದು ವಿಷಯದ ಮೇಲೆ ತೀರ್ಪನ್ನು ಪ್ರಕಟಿಸುವ ಮೊದಲು ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ, ಆರಾಧಿಸುತ್ತಾರೆ, ಧ್ಯಾನದ ಮೂಲಕ ದೇವರ ಬಳಿ ಇದ್ದು ಮಾರ್ಗದರ್ಶನ ಕೇಳುತ್ತಾರೆ. ಎಫ್ರಾಯೀಮ್ ಬೆಟ್ಟದ ಸೀಮೆಯಲ್ಲಿ ರಾಮಕ್ಕೂ ಬೆತಲಿಗೂ ಮಧ್ಯದಲ್ಲಿರುವ ದೆಬೋರಳ ಖರ್ಜೂರ ವೃಕ್ಷವೆಂದು ಹೆಸರುಗೊಂಡ ಮರದ ಕೆಳಗೆ ಆಸೀನಳಾಗಿರುವಲ್ಲಿ ಇಸ್ರಾಯೇಲರು ನ್ಯಾಯ ನಿರ್ಣಯಿಸುವುದಕ್ಕೋಸ್ಕರ ಆಕೆಯ ಬಳಿಗೆ ಬರುತ್ತಿದ್ದರು. ಹೀಗೆ ನ್ಯಾಯಾಧಿಪತಿಯಾಗಿ, ಪ್ರವಾದಿನಿಯಾಗಿ ತನ್ನ ಪಾತ್ರವನ್ನು ನಿಭಾಯಿಸುತ್ತಾಳೆ. ಇನ್ನು ಎರಡನೆಯದು, ಸೈನ್ಯ ನಾಯಕತ್ವವನ್ನು ಸಹ ನಿಭಾಯಿಸಿದಳು ದೆಬೋರಳು. ದೆಬೋರಳ ಕಥೆಯಲ್ಲಿ ಅತ್ಯಂತ ಪ್ರಸಿದ್ಧ ಪಡೆದಂತಹ ಅಂಶಗಳು ಯಾವುದು ಎಂದರೆ, ಕಾನಾನ್ಯರ ಸೇನಾಧಿಪತಿಯಾಗಿದ್ದ ಸಿಸೇರನ ವಿರುದ್ಧ ನಡೆದಂತಹ ಒಂದು ಮಹಾಭಯಂಕರವಾದ ಯುದ್ಧ. ಸೈನ್ಯ ಪ್ರಚಾರದಲ್ಲಿ ಇಸ್ರಾಯೇಲರನ್ನು ನಡೆಸುವುದರಲ್ಲಿ, ಅವರನ್ನು ಮಾರ್ಗದರ್ಶನ ಮಾಡುವುದರಲ್ಲಿ, ಅವರನ್ನು ಬಲಪಡಿಸುವುದರಲ್ಲಿ ಆಕೆಯ ಪಾತ್ರವು ಅದ್ಭುತವಾದದ್ದು. ಇಸ್ರಾಯೇಲರ ಪರವಾಗಿ ಸೈನ್ಯಕ್ಕೆ ಅಧ್ಯಕ್ಷತೆ ವಹಿಸುವುದಕ್ಕೆ ಬಾರಾಕನು ಎಂಬುವನು ಇದ್ದನು. ಬಾರಾಕನ ನೇತೃತ್ವದಲ್ಲಿ ಇಸ್ರಾಯೇಲರ ಪಡೆಗಳು ಇದ್ದವು. ತಾಬೋರ್ ಬೆಟ್ಟದಲ್ಲಿ ಕಾನಾನ್ಯರ ಮೇಲೆ ಗಣನೀಯವಾದ ವಿಜಯವನ್ನು ಸಾಧಿಸಿದರು. ಕಾನಾನ್ಯರ ಸೇನಾಧಿಪತಿಯಾದ ಸಿಸೇರನು ಯುದ್ಧದಲ್ಲಿ ಸೋತು ಹೋಗಿ ಓಡಿ ಹೋಗಿ ಯಾಯೇಳಲು ಎಂಬ ಸ್ತ್ರೀಯ ಗುಡಾರದಲ್ಲಿ ಆಶ್ರಯವನ್ನು ಹೊಂದಿಕೊಳ್ಳುತ್ತಾನೆ. ಅಲ್ಲಿ ಆತನನ್ನು ಸಾಯಿಸಿಬಿಡುತ್ತಾರೆ. ಆದರೆ ದೇವರಿಂದ ಆದೇಶಗಳನ್ನು ಹೊಂದಿಕೊಂಡ ನಂತರ, ದೇವರ ಬಳಿ ಮಾತನಾಡಿದ ನಂತರ ದೆಬೋರಳು ಇಸ್ರಾಯೇಲರ ಯೋಧನಾದ ಬಾರಾಕನನ್ನು ಕರೆಕಳುಹಿಸಿ ಯಾಬೀನನ ಸೇನಾಧಿಪತಿಯಾದ ಸಿಸೇರನ ಮೇಲೆ ದಾಳಿ ಮಾಡುವುದಕ್ಕೆ 10,000 ಮಂದಿ ಸೈನಿಕರನ್ನು ತಾಬೋರ್ ಬೆಟ್ಟಕ್ಕೆ ಕರೆದುಕೊಂಡು ಬರಲು ಸಲಹೆ ನೀಡುತ್ತಾಳೆ. ಸೈನ್ಯದಲ್ಲೂ ಯುದ್ಧದಲ್ಲೂ ಸಹ ತನ್ನ ಸಲಹೆಗಳು ಬಹಳ ವಿಶೇಷವಾಗಿ ಇದ್ದವು. ಈ ಯುದ್ಧಕ್ಕೆ ಬಾರಾಕನು ಕರೆಯಿಸಿ ಈ ವಿಷಯವನ್ನು ಹೇಳುತ್ತಿರುವಾಗ, ನೀನು ನನ್ನ ಸಂಗಡ ಬರುವುದಾದರೆ ಹೋಗುವೆನು, ಇಲ್ಲವಾದರೆ ಹೋಗುವುದಿಲ್ಲ ಎಂದು ಬಾರಾಕನು ಹೇಳುತ್ತಾನೆ. ನ್ಯಾಯಸ್ಥಾಪಕರ ಗ್ರಂಥ 4ನೇ ಅಧ್ಯಾಯ 8ನೇ ವಾಕ್ಯದ ಪ್ರಕಾರ 9ನೇ ವಾಕ್ಯದಲ್ಲಿ ಈ ದೆಬೋರಳು ಬಾರಾಕನ ಜೊತೆಯಲ್ಲಿ ಆತನ ಸೈನ್ಯದೊಂದಿಗೆ ಸಹ ಯುದ್ಧ ಮಾಡುವುದಕ್ಕೆ, ಯುದ್ಧದ ಪ್ರದೇಶಕ್ಕೆ ಹೋಗುವುದಕ್ಕೆ ಅಂಗೀಕರಿಸುತ್ತಾಳೆ. ದೆಬೋರಳು ಮೊದಲಾಗಿ ಪ್ರವಾದಿಸಿದಂತೆ ಒಂದು ಮಾತಿರುತ್ತದೆ. 4ನೇ ಅಧ್ಯಾಯ 9ನೇ ವಾಕ್ಯದ ಪ್ರಕಾರ, ಆಕೆಯು, ನಾನು ಹೇಗೂ ನಿನ್ನ ಸಂಗಡ ಬರುವೆನು, ಈ ಯುದ್ಧ ಪ್ರಯಾಣದಲ್ಲುಂಟಾಗುವ ಮಾನವು ನಿನಗಲ್ಲ, ಯೆಹೋವನು ಸಿಸೇರನನ್ನು ಒಬ್ಬ ಸ್ತ್ರೀಗೆ ಒಪ್ಪಿಸಿಕೊಡುವನು ಎಂದು ಹೇಳಿ ಎದ್ದು ಬಾರಾಕನೊಡನೆ ಕೆದೆಷಿಗೆ ಹೋದಳು. ನ್ಯಾಯಾಧಿಪತಿಯಾಗಿ ಯೋಧಳಾಗಿ ದೆಬೋರಳು ಬಾರಾಕನ ಜೊತೆಯಲ್ಲಿ ಯುದ್ಧಕ್ಕೆ ಹೋದಳು. ದೆಬೋರಳು ಯುದ್ಧದಲ್ಲಿ ಪಾಲ್ಗೊಳ್ಳದೆ ಹೋದರೂ ಆಕೆಯ ಅಸ್ತಿತ್ವ, ಆಕೆಯ ಸಿದ್ಧತೆ, ಆಕೆಯ ಸಲಹೆಗಳು, ಆಕೆಯ ಧೈರ್ಯವು ಬಾರಾಕನನ್ನು ದೇವರಿಗೋಸ್ಕರ, ಈ ಪ್ರಜೆಗಳಿಗೋಸ್ಕರ ಜಯದೊಂದಿಗೆ ಹೋರಾಡಲು ಧೈರ್ಯವನ್ನು ಕೊಟ್ಟಳು. ಬಾರಾಕನ ಸೈನ್ಯ ಯಾಬೀನನ ಸೈನ್ಯವನ್ನು ಹಿಂದಟ್ಟುವುದಕ್ಕೆ ದೇವರು ಅದ್ಭುತವಾದ ಮಾರ್ಗದಲ್ಲಿ ಸಹಾಯ ಮಾಡಿದರು. ಸೇನಾಧಿಪತಿಯಾದ ಸಿಸೇರನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಓಡಿ ಹೋಗುತ್ತಾನೆ. ಓಡಿ ಹೋಗುವಾಗ ಆತನು ಯಾಯೇಲಳು ಎಂಬ ಸ್ತ್ರೀಯ ಗುಡಾರದಲ್ಲಿ ಆಶ್ರಯವನ್ನು ಹೊಂದುತ್ತಾನೆ. ಆದರೆ ಎಬೆರನ ಹೆಂಡತಿಯಾದ ಯಾಯೇಳಳು ಕೈಯಲ್ಲಿ ಗುಡಾರದ ಗೂಟವನ್ನು, ಒಂದು ಕೊಡತಿಯನ್ನು ತೆಗೆದುಕೊಂಡು ಅವನು ಆಯಾಸದಿಂದ ಗಾಢ ನಿದ್ರೆಯಲ್ಲಿದ್ದಾಗ ಮೆಲ್ಲಗೆ ಹತ್ತಿರ ಹೋಗಿ ಅವನ ಕಣ ತಲೆಯಲ್ಲಿ ಆ ಗೂಟವನ್ನು ಒಡೆದು ನೆಲಕ್ಕೆ ನಾಟಿಸಿದಳು. ಅವನು ಸತ್ತನು. ದೆಬೋರಳು ಹೇಳಿದಂತಹ ಪ್ರವಾದನೆಯು ದೊಡ್ಡದಾಗಿತ್ತು. ನಿನಗೆ ಮಹಿಮೆ ಇರುವುದಿಲ್ಲ, ಯಾಕೆಂದರೆ ದೇವರು ಒಬ್ಬ ಸ್ತ್ರೀ ಕೈಗೆ ಒಪ್ಪಿಸುತ್ತಾರೆ ಎಂಬ ಪ್ರವಾದನೆ ಇಲ್ಲಿ ನೆರವೇರುತ್ತದೆ. ಅನಂತರ ಇನ್ನೊಂದು ವಿಷಯ, ಸಾಂಗ್ ಆಫ್ ದೆಬೋರಾ, ದೆಬೋರಳ ಜಯಗೀತೆ ಕುರಿತು ಕೇಳೋಣ. ಯುದ್ಧದ ನಂತರ ದೆಬೋರಳು ಒಂದು ವಿಜಯದ ಗೀತೆಯನ್ನು ರಚಿಸಿ ಹಾಡಿದ್ದಾಳೆ. ಆಕೆಯೇ ರಚಿಸಿದಳು, ಆಕೆಯೇ ಹಾಡಿದ್ದಾಳೆ. ಈ ಒಂದು ಗೀತೆಯು ನ್ಯಾಯಸ್ಥಾಪಕರ ಗ್ರಂಥ 5ನೇ ಅಧ್ಯಾಯದಲ್ಲಿ ರಚಿಸಿದ್ದಾರೆ. ನ್ಯಾಯಸ್ಥಾಪಕರ ಗ್ರಂಥ 5ನೇ ಅಧ್ಯಾಯದಲ್ಲಿ ಇರುವುದೆಲ್ಲವೂ ಸಹ ಸಾಂಗ್ ಆಫ್ ದೆಬೋರಾ ಎನ್ನುತ್ತಾರೆ. ಇಸ್ರಾಯೇಲರು ತಮ್ಮ ಮೇಲೆ ದಬ್ಬಾಳಿಕೆ ಮಾಡಿದವರನ್ನು ಸೋಲಿಸಿ ಜಯೋತ್ಸವ ಮಾಡುತ್ತಿದ್ದಾರೆ. ಆ ಜಯದ ಆನಂದದಲ್ಲೇ ಆಕೆಗೆ ದೊರಕಿದ ಪಾತ್ರಕ್ಕೂ ಸಹ ದೇವರನ್ನು ಸ್ತುತಿಸುತ್ತಾಳೆ. ಈ ಕಾನಾನ್ಯರ ಮೇಲೆ, ಸಿಸೇರನ ಸೈನ್ಯದ ಮೇಲೆ ಇಬ್ರಿಯರು ಸಾಧಿಸಿದಂತಹ ವಿಜಯವನ್ನು ಈ ಸಾಂಗ್ ಆಫ್ ದೆಬೋರಾ ಅನ್ನುತ್ತಾರೆ. ಇದು ಕ್ರಿಸ್ತಪೂರ್ವ 12ನೇ ಶತಮಾನದಲ್ಲೇ ಬರೆಯಲ್ಪಟ್ಟಿದೆ ಎಂದು ಹೇಳುತ್ತಾರೆ. ನ್ಯಾಯಸ್ಥಾಪಕರ ಗ್ರಂಥ 5ನೇ ಅಧ್ಯಾಯದಲ್ಲೇ ಈ ಸಾಂಗ್ ಆಫ್ ದೆಬೋರಾ ಇರುತ್ತದೆ. ದೇವರ ವಿಜಯ, ಇಸ್ರಾಯೇಲರ ವಿಜಯ, ಹಾಗೆ ದೆಬೋರಳ ಪಾತ್ರ ಇವೆಲ್ಲವೂ ಸಹ ಸ್ಪಷ್ಟವಾಗಿ ಹಾಡಿನಲ್ಲಿ ಕಾಣಿಸುತ್ತದೆ. ಬೈಬಲ್ನಲ್ಲಿ ಇರುವ ದೆಬೋರಳ ಕಥೆಯು ಇತಿಹಾಸದ ಒಂದು ನಿರ್ಣಾಯಕ ಸಮಯದಲ್ಲಿ ನಡೆಯುತ್ತದೆ. ನಿರ್ಣಾಯಕ ನಾಯಕತ್ವದಲ್ಲಿ ಆ ಪಾತ್ರವನ್ನು ಪೋಷಿಸಿದ ಸ್ತ್ರೀಗೆ ಉದಾಹರಣೆಯಾಗಿ ಕೆಲಸ ಮಾಡುತ್ತಾಳೆ. ಬಿಕ್ಕಟ್ಟಿನ ಸಮಯದಲ್ಲಿ ಒಬ್ಬ ಸ್ತ್ರೀಯನ್ನು ನಿಲ್ಲಿಸುವುದು, ಆಕೆಯನ್ನು ಪ್ರವಾದಿನಿಯಾಗಿಯೂ ನ್ಯಾಯಸ್ಥಾಪಕಿಯಾಗಿಯೂ ದೇವರು ಆರಿಸಿಕೊಂಡಿರುವುದು ಎಷ್ಟು ಅದ್ಭುತ. ಆಕೆಯ ಸೇವೆ, ಆಕೆಯ ಜ್ಞಾನ, ಮುಖ್ಯವಾಗಿ ಆಕೆಯ ಧೈರ್ಯ, ಇವೆಲ್ಲವೂ ನಮ್ಮ ನೆನಪಿನಲ್ಲಿ ಸದಾ ಉಳಿಯುತ್ತವೆ. ಇಂತಹ
ಅದ್ಭುತವಾದ ಪಾತ್ರವನ್ನು ನಿಭಾಯಿಸಿದ ಮಹಾನ್ ಯೋಧಿನಿಯಾಗಿ ದೇವರು ದೆಬೋರಳನ್ನು
ನಿಲ್ಲಿಸಿದ್ದಾರೆ. ಆಕೆಯು ತನ್ನ ಕರ್ತವ್ಯವನ್ನು ನಿಭಾಯಿಸಿದಳು. ಎಲ್ಲಿಯೂ ಮಣಿಯದೆ, ಎಲ್ಲಿಯೂ ಹೆದರದೆ, ಎಲ್ಲಿಯೂ ಭಯಪಡದೆ ಇಸ್ರಾಯೇಲರನ್ನು ಪರಿಪಾಲಿಸಿದಳು, ಪೋಷಿಸಿದಳು, ಬೋಧಿಸಿದಳು, ಪ್ರವಾದಿನಿಯಾಗಿ ಕೆಲಸ ಮಾಡಿದಳು. ಹಾಗೆ ಅವರಿಗೆ ನ್ಯಾಯ ತೀರಿಸಿದಳು, ಅವರ ವಿವಾದಗಳನ್ನು ಪರಿಷ್ಕರಿಸಿದಳು, ಅವರನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿದಳು. ಸೈನ್ಯದಲ್ಲಿ, ಯುದ್ಧದಲ್ಲಿ ಸಹ ಜೊತೆ ಇದ್ದಳು. ಅವರ ಹಿಂದೆ ಇದ್ದು ಆಕೆ ಬಲವಾಗಿ ಅವರನ್ನು ಪ್ರೋತ್ಸಾಹಿಸಿದಳು. ಅಂತಹ ಅದ್ಭುತವಾದ ವಂಡರ್ ವುಮೆನ್ ಈ ದೆಬೋರಳು. ದೆಬೋರಳಂತೆ ಪ್ರಾರ್ಥನೆಯಲ್ಲಿ ದೃಢವಾಗಿರಿ, ನಿರ್ಣಯಗಳಲ್ಲಿ ಜ್ಞಾನಿಯಾಗಿರಿ, ಯುದ್ಧಗಳಲ್ಲಿ ಧೈರ್ಯವಾಗಿರಿ. ದೇವರು ನಿಮ್ಮೊಡನೆ ಇದ್ದಾನೆ. ದೆಬೋರಳ ಕುರಿತು ಎಲ್ಲ ವಿಷಯಗಳು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಅನೇಕರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ಮತ್ತೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ಸರ್ವಶಕ್ತ ದೇವರ ಮಹಾಕೃಪೆಯು ನಿಮ್ಮೆಲ್ಲರೊಂದಿಗೆ ಸದಾ ಇದ್ದು ನಿಮ್ಮನ್ನು ಕಾಪಾಡಿ, ನಡೆಸಿ, ಬಲಪಡಿಸಲಿ. ಆಮೇನ್.